Hathu Hathu epathu ತೋಟಕೆ ಹೋದನು ಸಂಪತ್ತು. ಹತ್ತು ಹತ್ತು ಇಪ್ಪತ್ತು ತೋಟಕ್ಕೆ ಹೋದನು ಸಂಪತ್ತು. ಇಪ್ಪತ್ತು ಹತ್ತು ಮೂವತ್ತು ಕೈಯಲ್ಲಿ ಒಂದು ಕಲ್ಲಿತ್ತು. ಇಪ್ಪತ್ತು ಹತ್ತು ಮೂವತ್ತು ಕೈಯಲ್ಲಿ ಒಂದು ಕಲ್ಲಿತ್ತು. ಮೂವತ್ತು ಹತ್ತು ನಲವತ್ತು ಎದುರಿಗೆ ಮಾವಿನ ಮರವಿತ್ತು. ಮೂವತ್ತು ಹತ್ತು ನಲವತ್ತು ಎದುರಿಗೆ ಮಾವಿನ ಮರವಿತ್ತು. ನಲವತ್ತು ಹತ್ತು ಐವತ್ತು ಮರದಲ್ಲಿ ಕಾಯಿ ತುಂಬಿತ್ತು. ನಲವತ್ತು ಹತ್ತು ಐವತ್ತು ಮರದಲ್ಲಿ ಕಾಯಿ ತುಂಬಿತ್ತು. ಐವತ್ತು ಹತ್ತು ಅರವತ್ತು ಕಲ್ಲನ್ನು ಬೀರಿದ ಸಂಪತ್ತು. ಐವತ್ತು ಹತ್ತು ಅರವತ್ತು ಕಲ್ಲನ್ನು ಬೀರಿದ ಸಂಪತ್ತು. ಅರವತ್ತು ಹತ್ತು ಎಪ್ಪತ್ತು ಕಾಯಿ ತಪ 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 ಉದುರಿತ್ತು. ಅರವತ್ತು ಹತ್ತು ಎಪ್ಪತ್ತು ಕಾಯಿ ತಪ ತಪ ಉದುರಿತ್ತು. ಎಪ್ಪತ್ತು ಹತ್ತು ಎಂಬತ್ತು ಮಾಲಿಯ ಕಂಡನು ಸಂಪತ್ತು. ಎಪ್ಪತ್ತು ಹತ್ತು ಎಂಬತ್ತು ಮಾಲಿಯ ಕಂಡನು ಸಂಪತ್ತು. ಎಂಬತ್ತು ಹತ್ತು ತೊಂಬತ್ತು ಕಾಲುಗಳೆರಡು ಅದುರಿತ್ತು. ಎಂಬತ್ತು ಹತ್ತು ತೊಂಬತ್ತು ಕಾಲುಗಳೆರಡು ಅದುರಿತ್ತು. ತೊಂಬತ್ತು ಹತ್ತು ನೂರು ಮನೆ ಕಡೆ ಓಡಿದ ಸಂಪತ್ತು. ತೊಂಬತ್ತು ಹತ್ತು ನೂರು ಮನೆ ಕಡೆ ಓಡಿದ ಸಂಪತ್ತು, ಓಡಿದ ಸಂಪತ್ತು. ಏ ಸಂಪತ್ತು, ನಿಂತ್ಕೊಳ್ಳೋ, ಓಡಬೇಡ, ನಿಂತ್ಕೊಳ್ಳೋ. ನಮ್ಮ ತೋಟಕ್ಕೆ ಬಂದು ಮಾವಿನಕಾಯಿ ಕದೀತಾ ಇದೀಯಾ? ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ನಾನು ಬರ್ತೀನಿ.
ಹಲೋ ಪುಟಾಣಿ ಮಕ್ಕಳೇ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ video channel Ram Raj kids T V ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
Hathu Hathu epathu ತೋಟಕ್ಕೆ ಹೋದನು ಸಂಪತ್ತು. ಹತ್ತು ಹತ್ತು ಇಪ್ಪತ್ತು ತೋಟಕ್ಕೆ ಹೋದನು ಸಂಪತ್ತು. ಇಪ್ಪತ್ತು ಹತ್ತು ಮೂವತ್ತು ಕೈಯಲ್ಲಿ ಒಂದು ಕಲ್ಲಿತ್ತು. ಇಪ್ಪತ್ತು ಹತ್ತು ಮೂವತ್ತು ಕೈಯಲ್ಲಿ ಒಂದು ಕಲ್ಲಿತ್ತು. ಮೂವತ್ತು ಹತ್ತು ನಲವತ್ತು ಎದುರಿಗೆ ಮಾವಿನ ಮರವಿತ್ತು. ಮೂವತ್ತು ಹತ್ತು ನಲವತ್ತು ಎದುರಿಗೆ ಮಾವಿನ ಮರವಿತ್ತು. ನಲವತ್ತು ಹತ್ತು ಐವತ್ತು ಮರದಲ್ಲಿ ಕಾಯಿ ತುಂಬಿತ್ತು. ನಲವತ್ತು ಹತ್ತು ಐವತ್ತು ಮರದಲ್ಲಿ ಕಾಯಿ ತುಂಬಿತ್ತು.
ಐವತ್ತು ಹತ್ತು ಅರವತ್ತು ಕಲ್ಲನ್ನು ಬೀರಿದ ಸಂಪತ್ತು. ಐವತ್ತು ಹತ್ತು ಅರವತ್ತು ಕಲ್ಲನ್ನು ಬೀರಿದ ಸಂಪತ್ತು. ಅರವತ್ತು ಹತ್ತು ಎಪ್ಪತ್ತು ಕಾಯಿ ತಪ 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 ಉದುರಿತ್ತು. ಅರವತ್ತು ಹತ್ತು ಎಪ್ಪತ್ತು ಕಾಯಿ ತಪ ತಪ ಉದುರಿತ್ತು. ಎಪ್ಪತ್ತು ಹತ್ತು ಎಂಬತ್ತು ಮಾಲಿಯ ಕಂಡನು ಸಂಪತ್ತು. ಎಪ್ಪತ್ತು ಹತ್ತು ಎಂಬತ್ತು ಮಾಲಿಯ ಕಂಡನು ಸಂಪತ್ತು. ಎಂಬತ್ತು ಹತ್ತು ತೊಂಬತ್ತು ಕಾಲುಗಳೆರಡು ಅದುರಿತ್ತು. ಎಂಬತ್ತು ಹತ್ತು ತೊಂಬತ್ತು ಕಾಲುಗಳೆರಡು ಅದುರಿತ್ತು. ತೊಂಬತ್ತು ಹತ್ತು ನೂರು ಮನೆ ಕಡೆ ಓಡಿದ ಸಂಪತ್ತು. ತೊಂಬತ್ತು ಹತ್ತು ನೂರು ಮನೆ ಕಡೆ ಓಡಿದ ಸಂಪತ್ತು, ಓಡಿದ ಸಂಪತ್ತು. ಏ ಸಂಪತ್ತು, ನಿಂತ್ಕೊಳ್ಳೋ, ಓಡಬೇಡ, ನಿಂತ್ಕೊಳ್ಳೋ. ನಮ್ಮ ತೋಟಕ್ಕೆ ಬಂದು ಮಾವಿನಕಾಯಿ ಕದೀತಾ ಇದೀಯಾ? ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ನಾನು ಬರ್ತೀನಿ.
ಹಲೋ ಪುಟಾಣಿ ಮಕ್ಕಳೇ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ video channel Ram Raj kids T V ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.